ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಈ ಥರ ಇದ್ದಾಳೆ ಅಂತ ನೋಡಬೇಡಿ. ನಾನು ಹೊಲ್ದ ಹತ್ರಕ್ಕೆ ಹೋಗ್ತಾಯಿದ್ದೆ. ಹೊಲ್ದ ಹತ್ರಕ್ಕೆ ಹೋಗ್ಬಿಟ್ಟು ಬಂದು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು, ನಾಳೆ ದೀಪಾವಳಿ ಇರೋದ್ರಿಂದ ಹೊಲ್ದ ಹತ್ರಕ್ಕೆ ಹೋಗಿ ಏನೇನೋ ತರಬೇಕಿತ್ತು, ಅದಕ್ಕೆ ಹೊಲ್ದ ಹತ್ರಕ್ಕೆ ಹೋಗೋಣ ಅಂತ, ಕಡ್ಡಿ ತರಬೇಕಿತ್ತು, ಅದಕ್ಕೆ ಹೊಲ್ದ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ ನಾನು ಮತ್ತು ನಮ್ಮ ಮನೆಯವರು. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. ಮನೆ ಬೀಗ ಹಾಕ್ಕೊಂಡು ಈಗ ನಮ್ಮ ಮನೆಯವ್ರ ಗಾಡಿ ತಿರುಗಿಸ್ಕೊಂಡ್ರು. ಹೊಲ್ದ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೊಲ್ದ ಹತ್ರಕ್ಕೆ ಬಂದ್ವಿ. ಬಂದಾದಮೇಲೆ ಮತ್ತೆ ನಾವು ತೊಪ್ಪೆ ಪೂಜೆ ಮಾಡಬೇಕು ಅಂತಂದರೆ ದೀಪಾವಳಿಗೆ ಒಂದು ತೊಪ್ಪೆ, ದಪ್ಪದ ತೊಪ್ಪೆ ಉಂಡೆ ಕಟ್ಟಿ ಅದಕ್ಕೆ ಉತ್ತರಾಣಿ ಕಡ್ಡಿ, ಜೋಳದ ತೆನೆ ಮತ್ತು ರಾಗಿ ತೆನೆ, ಕುಂಬ್ಳದ ಹೂವು, ಹುಚ್ಚೆಳ್ಳು ಹೂವು, ಸುಮಾರು ಥರ, ಮತ್ತು ಅಣ್ಣೆ ಸೊಪ್ಪು ಅಂತ ಬರುತ್ತೆ, ಅದನ್ನು ಅದರಲ್ಲಿ ಹೂವು ಬರುತ್ತೆ ವೈಟ್ ಕಲರ್ದು ಅಣ್ಣೆ ಹೂವು, ಇವೆಲ್ಲನೂ ಚುಚ್ಚಿ ನೀ ತೊಪ್ಪೆಗೆ ದೊಡ್ಡ ತೊಪ್ಪೆ ತೋ ಇವೆಲ್ಲನೂ ಚುಚ್ಚಿ ಎಲ್ಲನೂ ನೀಟಾಗಿ ಒಂದು ಸುತ್ತ ಎಲ್ಲನೂ ಪೋ ಚುಚ್ಚಿಬಿಟ್ಟು ಅಲ್ಲಿ ಮಧ್ಯದಲ್ಲಿ ದೀಪ ಇಟ್ಟು ಪೂಜೆ ಮಾಡ್ತೀವಿ. ನಾನು ಮಾ ತೋರಿಸ್ತೀನಿ ಬನ್ನಿ ನಿಮಗೆ. ಬಟ್ ಈಗ ಹುಚ್ಚೆಳ್ಳು ಹೂ ಸಿಗಲ್ಲ, ಮತ್ತು ಆಮೇಲೆ ಅಣ್ಣೆ ಹೂವು ಸಿಗಲಿಲ್ಲ, ಮತ್ತು ಜೋಳದ್ದು ತೆನೆ ಸಿಗಲಿಲ್ಲ. ಜೋಳದ ಹೂವು ಸಿಕ್ತು, ಜೋಳದ ಹೂವು ಸಿಕ್ತು, ಜೋಳದ ಹೂವು ಹಾಕಿದೆ. ಆಮೇಲೆ ಕುಂಬ್ಳದ ಹೂವು ಸಿಗಲಿಲ್ಲ, ಆ ಮೂರು ಹೂವು ಸಿಗಲಿಲ್ಲ. ಬರೀ ಉತ್ತರಾಣಿ ಕಡ್ಡಿ, ಜೋಳದ್ದು ಇದು, ರಾಗಿ ಪೈ ರಾಗಿದು ತೆನೆಯೂ ಸಿಗಲಿಲ್ಲ. ಅವೇನೂ ಸಿಗಲಿಲ್ಲ ಈ ಸರಿ. ರಾಗಿ ಬಂದೇ ಇಲ್ಲ ಏನು ನಮ್ಮ ಕಡೆ ಅಂತೂ, ಯಾರೂ ಹಾಕಿಲ್ವಲ್ಲ, ಅದಕ್ಕೋಸ್ಕರ ಮಳೆಯಿಂದ ಆಯ್ತಲ್ಲ ಅಂತ ಬಂದೇ ಇರಲಿಲ್ಲ. ಏನೇನು ಸಿಗುತ್ತೆ ತೋರಿಸ್ತೀನಿ ಬನ್ನಿ ನಿಮಗೆ.
ಆ ಥರ ಇರುತ್ತೆ. ಮುಂದೆ ಹೋಗ್ತಾ
ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡ್ತೀನಿ ಅಂತ, ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ. ಪ್ರತಿಯೊಬ್ಬರು ಮಾಡ್ತಾರೆ ಆ ಥರ. ಇನ್ನು ಮಳೆನೋ ಹಾಕಿದ ಬೆಳೆ ಕೈಗೆ ಬರಲ್ಲ, ಉಯ್ಯಕ್ಕೆ ನಿಂತ್ಕೊಂಡ್ರೆ ಬಿಡೋದಿಲ್ಲ ಮಳೆ. ಹಸಿ ಮಳೆ ಹುಯ್ತಾಯಿಲ್ಲಪ್ಪ ದೇವ, ಬೇಗ ಸಾಕು ಅನ್ನಿಸಿದ್ರು ಹುಯ್ತಾನೇ ಐತೆ. ಬೇಕು ಅಂದಾಗ ಹುಯ್ಯೋದೇ ಇಲ್ಲ. ಈಗ ನಮಗೆ ಬೇಡ ಮಳೆ ಅಂದರೂ ಹಸಿ ಹುಯ್ತಲ್ಲ. ಜೋಳ ಹಾಕಿದ್ವಿ, ಎಲ್ಲ ಅದಕ್ಕೂ ನೀರು ತುಂಬ್ಕೊಂಡು ನಿಂತೈತೆ. ಹಾಗೆ ಇದೇನು ಅಂತ ಕಮೆಂಟ್ ಮಾಡಿ, ಗೊತ್ತಿರುತ್ತೆ ಆಲ್ಮೋಸ್ಟಾಗಿ. ಇದು ಜೋಳದ ಹೂವು ಸಿಕ್ತು, ಜೋಳದ ತೆನೆ ಅಂತೂ ಸಿಗಲಿಲ್ಲ. ಜೋಳದ ಹೂವನ್ನೇ ತಗೊಂಡು ಹೋಗ್ತಾಯಿದ್ದೀವಿ. ಹಾಗೆ ನಮ್ಮ ಮನೆಯವ್ರು ಕಡ್ಡಿ ಹೊತ್ತು ಕಡ್ಡಿ ಕುಯ್ಕೊಂಡು ಕಡ್ಡಿ ಹೊತ್ಕೊಂಡ್ರು. ಹೊರಟ್ವಿ. ಈಗ ತೋರಿಸ್ತೀನಿ ಮುಂದೆ ಏನೇನಾಗುತ್ತೆ ಅಂತ. ಆಮೇಲೆ ಅಲ್ಲಿಂದ ಬಂದಮೇಲೆ ನಮ್ಮ ಅಕ್ಕ ಮಗನೂ ಬಂದ. ಹಸನ ಮಗಳು ಮನೆಗೆ ಹೊಡೋದು ಹೊಡಿತಾ ಇದ್ವಿ. ಅವರು ಬಂದರು, ಅವರು ಹಸ ಹಿಡ್ಕೊಂಡು ಹೋಗೋಕ್ಕೆ ಅಂತ ಹಸ ಹಿಡ್ಕೊಂಡು ಹೋಗ್ತಾವ್ರೆ ಅವರೂ.
ಈಗ ಸ್ನಾನ ಎಲ್ಲ ಆಯಿತು. ನೈಟ್ ಸಂಜೆ ಆರು ಗಂಟೆ ಆರೂವರೆ ಆಗೇ ಹೋಯ್ತು ಆಲ್ರೆಡಿ. ಸ್ನಾನ ಎಲ್ಲ ಆದಮೇಲೆ ಎಲ್ಲನೂ ತೆಗ್ದಿತ್ತು, ಅಡುಗೆ ಸಾರಿತ್ತು, ಅಕ್ಕಿ ಹಾಕ್ಕೊಂಡಿದ್ದೆ. ಹಾಗೆ ತೊಪ್ಪೆ ಉಂಡೆ ಕಟ್ಟೋಣ ಅಂತ ಕೂತ್ಕೊಳ್ತಾ ಇದ್ದೀನಿ. ತೊಪ್ಪೆ ಸುಮಾರಿಲ್ಲ ಅಂದರೆ ಚಿಕ್ಕದು ದೊಡ್ಡದು ದಪ್ಪದೊಂದು ಉಂಡೆ ಕಟ್ತೀವಿ, ಆಮೇಲೆ ಅದಕ್ಕಿಂತ ಸ್ವಲ್ಪ ದಪ್ಪದೊಂದು ಎರಡು ಉಂಡೆ ಕಟ್ತೀವಿ. ಆಮೇಲೆ ಎಲ್ಲ ಚಿಕ್ಕ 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 ಉಂಡೆ ಕಟ್ಟಿ ತೋರಿಸ್ತೀನಿ ನಿಮಗೆ ನೋಡಿ. ಹಾಗೇನೆ ಈ ಥರ ಹಳ್ಳಿ ಕಡೆ ಮಾಡ್ತಾರೆ ಎಲ್ಲರೂ, ಎಲ್ಲರ ಮನೆ ಥರ ಮಾಡ್ತಾರೆ. ನಮ್ಮ ಕಡೆ ಅಂತ ಟೌನಲ್ಲೆಲ್ಲ ತೊಪ್ಪೆ ಎಲ್ಲ ಸಿಗೋದೆಲ್ಲ ಅಪರೂಪ. ಸಿಕ್ಕವ್ರು ಮಾಡ್ತಾರೆ, ಸಿಗದೋದವ್ರು ಹಾಗೆ ಹೂಗಲ್ಲೇ ಡೆಕೋರೇಷನ್ ಮಾಡಿ ಮಾಡ್ತಾರೆ. ಟೌನಲ್ಲಿ ಎಲ್ಲಿ ಅಂತ ಹುಡ್ಕೊಂಡೋಗ್ತಾರೆ ಸುಮ್ಮನೆ ಅವರು. ಸಿಕ್ಕವ್ರು ಮಾಡ್ತಾರೆ, ಸಿಗದೋದವ್ರು ಇಲ್ಲ. ನಾವಂತೂ ಈ ಥರ ಸಿಕ್ಕಿದ್ದೇ ಎರಡು ಜೋಳದ ಹೂವು ಮತ್ತು ಉತ್ತರಾಣಿ ಕಡ್ಡಿ ಎರಡೇ ಸಿಕ್ಕಿದ್ದು. ಎರಡನ್ನೇ ಮಾಡಿ ಚುಚ್ಚಿ ನೀಟಾಗಿ ಆಮೇಲೆ ಅದ್ರ ಸುತ್ತೆಲ್ಲ ಹೂವೆಲ್ಲ ಸುತ್ತಿ ಆ ಥರ ಹಿಂಗೆ ಮಾಡಿನಲ್ಲ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಹೂವು. ಅದ್ರ ಸುತ್ತ ದೀಪ ಅಂದರೆ ಸುಮಾರು ಒಂದು ಹನ್ನೆರಡು ಅಥವಾ ಎಷ್ಟೋ ದೀಪ ಹನ್ನೆರಡು ಕಚ್ತೀವಿ ದೀಪನ. ಈ ಥರ ಹೂವೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಬೆಳಗ್ಗೆ ರಂಗೋಲಿಗೆ ಅಂತ ಹೂವು ಬಿಡಿಸ್ಬಿಟ್ಟು ಮಡಿಕೊಂಡಿದ್ದೀನಿ.
ಈಗೆಲ್ಲ ಮಾಡಾಯಿತು, ಹೋಗಿ ಮಲಿಕೊಳ್ಳೋಣ ಅಂತ ಊಟ ಮಾಡಿ ಮಲಿಕೋತೀನಿ.
ಈ ಥರ ತೊಪ್ಪೆಗೆ
ಬೆಳಗ್ಗೆ ಸಿಗ್ತೀನಿ, ಬಾಯ್.
ಈಗ ಬೆಳಗ್ಗೆ ಆಲ್ರೆಡಿ ಟೈಮು ಎರಡು ಮುಕ್ಕಾಲಾಗಿದೆ. ಈಗ ಎದ್ದು ಸ್ನಾನ ಮಾಡಬೇಕು, ಮತ್ತು ರಂಗೋಲಿ ಬಿಡಬೇಕು, ತೊಪ್ಪೆ ಬಾಚಾಕಬೇಕು, ಹಸ್ಗಳು ಆಚೆ ಕಡೆ ಕಟ್ಟಾಕಬೇಕು, ಎಲ್ಲ ಮಾಡಬೇಕು. ತೋರಿಸ್ತೀನಿ ಬನ್ನಿ ನಿಮಗೂ ನಮ್ಮ ರೈತರ ಕಷ್ಟ ಎಷ್ಟು, ರೈತರ ಜೀವನ ಎಷ್ಟು ಕಷ್ಟ ಅಂತ ನಿಮಗೂ. ಇನ್ನು ಯಾರೂ ಎದ್ದಿಲ್ಲ, ಎರಡು ಮುಕ್ಕಾಲಾಗಿದೆ. ನಾನೇ ಫಸ್ಟ್ ನಮ್ಮ ಬೀದಿಲಿ ಎದ್ದಿರೋದು ಅಂದ್ಕೊಳ್ಳಿ. ನನಗೆ ಅಕ್ಕಿ ಸೌಂಡ್ ಕೇಳಿಸ್ಕೊಳ್ಳಿ. ಒಳಗಡೆ ಎಲ್ಲ ಕೊಟ್ಟಿಗೆ ಎಲ್ಲ ತೊಳೆದಾದ್ಮೇಲೆ ಹಾಗೆ ಆಚೆಗಡೆ ಬಾಗಿಲೆಲ್ಲ ತೊಳೆದಾಯ್ತು. ಎಲ್ಲ ತೊಳೆದು ಈಗ ರಂಗೋಲಿ ಬಿಡಬೇಕು. ರಂಗೋಲಿಗೆ ಫಸ್ಟು ಮೊದಲು ಹ್ಯಾಪಿ ದಿವಾಲಿ ಅಂತ ಬರ್ದು, ಆಮೇಲೆ ರಂಗೋಲಿ ಬಿಡೋಣ ಅಂತ ಚುಕ್ಕಿ ಎಲ್ಲ ಇಟ್ಕೊಂಡು ರಂಗೋಲಿ ಬಿಟ್ವಿ. ರಂಗೋಲಿ ಬಿಟ್ಟೆ, ಆ ಕಡೆ ಈ ಕಡೆ ದೀಪ ಬಿಟ್ಟು ರಂಗೋಲಿ ಬಿಟ್ಟೆ. ರಂಗೋಲಿ ಬಿಟ್ಟಾದ್ಮೇಲೆ ಈಗ ಬಣ್ಣ ತುಂಬಬೇಕಲ್ವ, ಅದಕ್ಕೆ ಬಣ್ಣ ಅದೇ ಹಬ್ಬದ ಟೈಮ್, ಹಬ್ಬ ಅಂದಾಗ ಬಣ್ಣ ಹಾಕ್ತಾ ಹೋದ್ರೆ ಹೆಂಗೆ? ನಾನು ಬಣ್ಣ ಎಲ್ಲ ಹಾಕಾಯಿತು. ಬಣ್ಣ ಎಲ್ಲ ಹಾಕಾದ್ಮೇಲೆ ಎಲ್ಲದೂ ಆಲ್ರೆಡಿ ಪೂಜೆ ಆಗ್ತಾಯಿತ್ತು. ಎಲ್ಲ ಪೂಜೆ ರಂಗೋಲಿ ಬಿಡ್ತಾಯಿದ್ರು, ಎಲ್ಲ ಆಯ್ತಾಯಿತು ಎಲ್ರ ಮನೇನೂ. ನಂದು ಒಬ್ಬಳೇ ಇರೋದಕ್ಕೋಸ್ಕರ, ನಮ್ಮ ಅತ್ತೆ ಇಲ್ಲ, ಒಬ್ಬಳೇ ಇರೋದಕ್ಕೋಸ್ಕರ ಸ್ವಲ್ಪ ಟೈಮ್ ಆಯಿತು. ಏನಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ನಾನೆಲ್ಲ ಮಾಡಿ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋಷ್ಟೊತ್ತಿಗೆ ಆಲ್ರೆಡಿ ಬೆಳಗ್ಗೆ ಆಗಿಬಿಟ್ಟಿತ್ತು. ಏನೂ ಮಾಡೋಕ್ಕಾಗಲ್ಲ ಅಂತ ಅಂದು ನಡೆಯುತ್ತೆ. ದೇವ್ರು ಹೆಂಗೆ ಮಾಡಿದ್ರೂ ಭಕ್ತಿಯಿಂದ ಮಾಡಿದ್ರೆ ಒಲಿತಾನೆ ದೇವರು. ಎಲ್ಲ ಆದಮೇಲೆ ದೀಪ ಕೂಡ ಹಚ್ಚಿ ನಾವು ಕಾಯಿ ಹೊಡೆದು ಪೂಜೆ ಮಾಡ್ತೀವಿ. ಪ್ರತಿ ವರ್ಷವೂ ಮಾಡ್ತೀವಿ ದೀಪಾವಳಿಲಿ.
ಹೆಂಗೆ?
ಅಮಾವಾಸ್ಯೆ ದಿವಸ ಮಾಡ್ತೀವಿ ನಾವು. ನಾವು ಅಮಾವಾಸ್ಯೆ ದಿವಸ ದೀಪ ಕಸೋದು ಕೂಡ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ಅಂತ. ದೀಪ ಎಲ್ಲ ಕಸಿ
ಹ್ಞೂ, ಆಫ್ ಮಾಡಲಾ?
ಹಾಗೆ ನನ್ನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಮುಗಿದ್ಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ಕೆಲಸ ಸಿಕ್ಕಾಪಟ್ಟೆ ಇತ್ತು. ಹಾಗೆ ನಮ್ಮನೆ ಪಕ್ಕದಲ್ಲೆಲ್ಲ ದೀಪ ಹೆಂಗೆ ಇದು ಮಾಡವ್ರೆ ಅಂತ ನೋಡ್ಕೊಬರೋಣ ಅಂತ ಹೋದೆ.
ಧರ್ಮಮ್ಮ, ಏನು ಸಮಾಚಾರ? ಹ್ಞೂ.
ಎಲ್ಲ ದೀಪ ಹಬ್ಬಕ್ಕೆ ರಂಗೋಲಿ ಎಲ್ಲರೂ ಮನೆ ಎಲ್ಲರ ಮನೆ ಬಾಗಿಲು ತುಂಬ ಚೆನ್ನಾಗಿ
ಧರ್ಮಮ್ಮ ನೋಡ್ಕೊಲೆ.
ಹಾಂ,
ಕಾಣಿಸ್ತಾ ಇತ್ತು ಈ ದೀಪಾವಳಿ ಟೈಮಲ್ಲಿ.
ಇರಲಿ ಬಾ.
ನೋಡ್ಕೊಂಬರೋಣ ಬನ್ನಿ.
ಆಯ್ತು, ಧರ್ಮಮ್ಮನ ಆಯ್ತು, ಧರ್ಮಮ್ಮನ ಆಯ್ತು. ಹ್ಮ್.
ಬತ್ತಾ ನೀರು? ನೀರು ಬತ್ತಾ?
ನೀರಿಲ್ಲ ಕಂಡ್ರೆ ಒಂದ್ ತೊಟ್ಟಿನ ಕಾಫಿ ಮಾಡೋದಕ್ಕೂ ನೀರಿಲ್ಲ.
ನಂತನೂ ಇಲ್ಲ ನೀರು.
ಅದ್ ರೆಡಿಯಾಗಿ ಬಿಡ್ಬೇಕೋ ಏನೋ.
ನೀರಿಗೆ ಪ್ರಾಬ್ಲಮ್ ಆಗಿ ಒಸಿ ಪ್ರಾಬ್ಲಮ್ ಆಗಿಲ್ಲ ನೀರಿಗಂತೂ. ಎಲ್ಲರೂ ಮನೆ ತಗೊಂಡು ಬಂದು ಆಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಅದು ಇದು ಅದು ಮಾಡ್ತಾ ಆಮೇಲೆ ನೆಕ್ಸ್ಟು ನೈಟು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಾಯಿತು. ಈಗ ಅರಿಶಿನ ಕುಂಕುಮ ಕರೆದಿರೋ ಅರಿಶಿನ ಕುಂಕುಮಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಪಕ್ಕದ ಮನೆಯವ್ರದ್ದೇ, ಅವರು ಲಕ್ಷ್ಮೀ ಪೂಜೆ ಮಾಡ್ತಾರೆ. ಅರಿಶಿನ ಕುಂಕುಮ ಕರೆದಿದ್ರು, ಅಲ್ಲಿ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬರ್ತಾ ಇದ್ದೆ. ಹಾಗೆ ಬಂದು ಮನೆಗೆ ಕಾಫಿ ಟೀ ಕುಡಿಬೇಕು, ತಲೆನೋವು ಬಂದಿತ್ತು ಬೆಳಗಿಂದ. ಟೀ ಕುಡ್ಕೊಂಡು ಹಾಗೆ ಅಕ್ಕಿ ಹಾಕಿ ಊಟ ಮಾಡಿಕೊಂಡು ಮಲಿಕೊಂಡ್ವಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಹಳ್ಳೀಲಿರೋರ್ಗೂ ಸಪೋರ್ಟ್ ಮಾಡಿ. ಒಬ್ರನ್ನೇ ಬೆಳೆಸ್ತಾ ಹೋದರೆ ಹೇಗೆ, ನಾವೂ ಬೆಳಿಬೇಕಲ್ವ? ಪ್ಲೀಸ್ ನಮಗೂ ಕೂಡ ಒಂದು ಲೈಕ್ ಮತ್ತು ಶೇರ್ ಮತ್ತು.